BBMP ಸ್ವಾಗತ.
news 9ಗೆ ಬೆಂಗಳೂರು ಜನತೆಯ ಹೊಸ ಭರವಸೆಯಾಗಿ BBMPNEWS9 Karnataka ರಾಜ್ಯ ವ್ಯಾಪ್ತಿಯಲ್ಲಿ ನಡೆಯುವ ಎಲ್ಲ ವಿಚಾರಗಳನ್ನ ನಿಮಗೆ ತಿಳಿಸೋ ಕೆಲಸ ಇನ್ನು ಮುಂದೆ ನಮ್ಮದಾಗಿರುತ್ತೆ. ಮೊದಲಿಗೆ ಮುಖ್ಯಾಂಶಗಳು.
ಬರ್ತಾ ಇದ್ದಾರೆ, ಯಾವತ್ತು ಬೇಕಾ ಇವತ್ತು ಬರ್ಬೋದು, ನಾಳೆನೂ ಬರ್ಬೋದು, ಮಧ್ಯಾಹ್ನ ಬರ್ಬೋದು, ಯಾವಾಗ ಬೇಕೋ ಬರ್ಬೋದು. ಆಫೀಸಿಗೆ, ಸರ್ಕಾರಿ ಕಚೇರಿಗೆ ಟೈಮ್ ಏನಿಲ್ಲ ಅಲ್ವಾ? ನೀವು ಬಂದಾಗಲೇ ಟೈಮ್ ಅಲ್ವಾ? ಸರ್ಕಾರಿ ಕಚೇರಿಗೆ ಟೈಮ್ ಇದೆಯಾ? ಆದ್ರೆ ನಿಮ್ ಪ್ರಕಾರ ನೀವು ಬಂದಾಗ ಟೈಮ್ ಅಷ್ಟೇ ಅಲ್ವಾ? ಜನಕ್ಕೆ ಸರ್ಕಾರಿ ಕಚೇರಿ ಇಷ್ಟೊತ್ತಿಂದ ಇಷ್ಟೊತ್ತವರೆಗೆ ಅದು ಯಾವುದು ಲೆಕ್ಕ ಇಲ್ಲ. ನೀವು ಸರ್ಕಾರದ ವ್ಯವಸ್ಥೆಯಲ್ಲಿದ್ದೀರಾ ಅಥವಾ ನೀವೇನಾದ್ರೂ ನಿಮ್ ಸ್ವಂತ ವ್ಯವಸ್ಥೆಯಲ್ಲಿದ್ದೀರಾ? ಸರ್ಕಾರಿ ವ್ಯವಸ್ಥೆಯಲ್ಲಿ ಇದ್ದೀವಿ ಅಂತ ಬರೀ ಬಾಯಿ ಮಾತಲ್ಲಿ, ಕೆಲಸದಲ್ಲಿ ನೀವ್ ಹೇಳಿದ್ದೆ ಫೈನಲ್. ಮಾತಿದೆ ಬಾಯಿದೆ ಅಂತ ಮಾತಾಡ್ತೀರಾ ಅಲ್ವಾ? ಬಾಯಿದೆ ಅಂತ ಏನ್ ಬೇಕೋ ಮಾತಾಡ್ಬೋದಲ್ವಾ? ನಾವು ಆಡೋ ಮಾತಿಗೆ ಮಾಡೋ ಕೆಲಸಕ್ಕೆ ಸಂಬಂಧ ಏನಿರ್ಬೇಕಾಗಿಲ್ವಲ್ಲ. ಆಡೋ ಮಾತೇ ಒಂದು, ಮಾಡೋ ಕೆಲಸ ಮತ್ತೊಂದು. ಅದೇ ತಾನೇ ಇವತ್ತು ಕಾಲದ ನಿಯಮ. ನಿಮ್ ಪ್ರಕಾರ ಏನ್ ಬೇಕೋ ಮಾತಾಡ್ಬೋದು, ಬಾಯಿ ಇದೆಯಲ್ಲ, ಬಾಯಿ ಇರೋದೇ ಮಾತಾಡೋದಿಕ್ಕೆ. ಮಾಡೋ ಕೆಲಸ ಉಲ್ಟಾ ಮಾಡೋದು.
ಹೇಳ್ತಾವ್ರೆ ಸರ್, ನಿಮಿಷ ಕೊಡ್ತೀನಿ.
ಏನು ಅಲ್ಲಿ ರೆಕಾರ್ಡ್? ಹಲೋ, ಅದೇ ದೊಡ್ಡಬಳ್ಳಾಪುರ ತಾಲೂಕು ಆಫೀಸಲ್ಲಿ ಇದ್ದೀನಿ. ಝೀರೋ, ಇಲ್ಲಿವರೆಗೂ ಒಬ್ರು ಬಂದಿಲ್ಲ. ತಾಲೂಕು ಆಫೀಸಲ್ಲೂ ಇಲ್ಲ, AC ಆಫೀಸಲ್ಲೂ ಝೀರೋ. ಎಲ್ಲ ಬಾಗಿಲುಗಳು ಓಪನ್ ಇದೆ, ಒಬ್ಬ ಸ್ಟಾಫ್ ಇಲ್ಲ ಒಳಗಡೆ, ಕಸ ಹೊಡೆಯೋರು ಕೂಡ ಇಲ್ಲ, ಬಾಗಿಲುಗಳು ಮಾತ್ರ ಎಲ್ಲ ಓಪನ್ ಇದೆ. ಕೇಳಿದ್ರೆ ಯಾವಾಗ ಬರ್ತಾರೆ ಯಾರಿಗೂ ಗೊತ್ತಿಲ್ಲ. ಕೇಳೋಣ ಅಂದ್ರೆ ಯಾರು ಕೇಳಕ್ಕೂ ಒಬ್ಬ ಕಸ ಹೊಡೆಯೋರು ಇಲ್ಲ ಇಲ್ಲಿ. AC ಆಫೀಸಲ್ಲಿ ಇದ್ದೀನಿ, ಇಲ್ಲೂ ಕೂಡ ಒಬ್ರು ಇಲ್ಲ. ಜನ ಬಂದಿದ್ದಾರೆ, ಅವರು ಇವರು ಬಂದು ಕಾಯ್ತಾ ಇದ್ದಾರೆ. AC office section ಒಳಗಡೆ ಇದ್ದೀನಿ, ಪೂರ್ತಿ ಖಾಲಿ ಇದೆ. ಇಲ್ಲೊಂದು 10 ಸೆಕ್ಷನ್ ಇರ್ಬೋದು, 10 ಸೆಕ್ಷನ್ ಖಾಲಿ. ಯಾರೋ ದಿವಾಕರು, ತಹಶೀಲ್ದಾರರು, AC office ಖಾಲಿ. AC ಇಲ್ಲ, ತಹಶೀಲ್ದಾರ್ ಇಲ್ಲ, ಶಿರಸ್ತೆದಾರರಿಲ್ಲ, FDA ಇಲ್ಲ, SDA ಇಲ್ಲ, ಕೊನೆಗೆ ಕಸ ಹೊಡೆಯೋರು ಕೂಡ ಬಂದಿಲ್ಲ. ಏನ್ ಹೇಳ್ಬೇಕು? ಒಬ್ರು ಕೇಳೋಣ ಅಂದ್ರೆ ಯಾರು ಇಲ್ಲ.
ನಾವು ಏನ್ ಹೇಳ್ಬೇಕೋ ಗೊತ್ತಿಲ್ಲ, ಹಿಂಗಾದ್ರೆ ವ್ಯವಸ್ಥೆ. ಅವರು ಸಬ್ ರಿಜಿಸ್ಟ್ರಾರ್ ಆಫೀಸ್ಗೆ ಹೋದ್ರೆ ಅವರು ಸಬ್ ರಿಜಿಸ್ಟ್ರಾರ್ ಪತ್ತೆ ಇಲ್ಲ. ಅವರು ಡೇಟಾ ಎಂಟ್ರಿ ಆಪರೇಟರ್ಗಳು ಔಟ್ಸೋರ್ಸ್ ಸ್ಟಾಫ್ ಮಾತ್ರ ಬಂದಿದ್ದಾರೆ. ಯಾರೂ ಇಲ್ಲ, ಹೇಳೋರು ಇಲ್ಲ, ಕೇಳೋರು ಇಲ್ಲ. ಹೀಗಿದೆ ಪರಿಸ್ಥಿತಿ. ಮುಜರಾಯಿಯಲ್ಲಿ ಯಾರೋ ಒಬ್ಬರು ಇದ್ದಾರೆ. ಏನಾಗಿದ್ದೀರಪ್ಪ ತಾವು? ಓಕೆ, ನಿಮ್ಗೆ ಯಾರಪ್ಪ ಸೆಕ್ಷನ್ ನಿಮ್ದು ಯಾವುದು?
ಮುಜರಾಯಿ.
ಆಯ್ತಪ್ಪ, ನಿಮ್ ಮೇಲ್ನವ್ರು ಯಾರು? ತಹಶೀಲ್ದಾರ್. ಓಕೆ, ಇದು ಹೆಡ್ ಆಫ್ ಅಡ್ಮಿನಿಸ್ಟ್ರೇಷನ್ ಯಾರು?
ತಹಶೀಲ್ದಾರ್ ತಾಲೂಕು ಆಫೀಸ್.
ಅವ್ರ ಕೆಳಗಡೆ ತಹಶೀಲ್ದಾರ್ ಕೆಳಗಡೆ ಯಾರು ಶಿರಸ್ತಿದಾರ?
ಶಿರಸ್ತು.
ಕೆಳಗಿರೋರು ಅವರ?
ಅಲ್ಲ, ಇಲ್ಲಿ ಯಾರು.
ಇಲ್ಲಿ RRT ಶಿರಸ್ತಿದಾರರು ಎಲ್ಲಿ ಅವ್ರ ಆಫೀಸ್ ಸ್ವಲ್ಪ ತೋರಿಸಿ ಅಪ್ಪ. ಓಕೆ, ಮಾಹಿತಿ ಏನ್ ಮಾತಾಡಿ ಏನ್ ಮಾತಾಡಿ ಏನ್ ಪ್ರಯೋಜನ ಇಲ್ಲ, ನಾವು ಬಾಯಿ ಬಡ್ಕೋಬೇಕು. ಓಕೆ, ಏನಪ್ಪ ಇದು ಆಫೀಸು? ಯಾರ್ಯಾರು ಬರ್ಬೇಕು? ಯಾರ್ಯಾರು ಇದ್ದಾರೆ ಇಲ್ಲಿ? ಎಲ್ಲಿ ಶಿರಸ್ತೆದಾರರು? ಯಾವಾಗ ಬರ್ತಾರೆ? ಅವ್ರು ಬಂದಾಗ ಬರ್ತಾರೆ ಅಷ್ಟೇ. ಇದು ಶಿರಸ್ತೆದಾರರ? ಏನಾಗಿದ್ದೀರಾ ನೀವೆಲ್ಲ? ಕೇಸ್ ವರ್ಕರ್ಸ್. ಕೇಸ್ ವರ್ಕರ್ಸ್ ಎಲ್ಲ. ಯಾವ್ದು ಶಿರಸ್ತೆದಾರದು ಅದ? ಯಾವ್ದಮ್ಮ ಅಟೆಂಡೆನ್ಸ್ ರಿಜಿಸ್ಟ್ರು ಎಲ್ಲ ಇದು ಪೂರ ತಾಲೂಕು ಆಫೀಸ್ ಒಂದೇನಾ, ಬೇರೆ ಬೇರೆ ಇದೆಯಾ?
ಹಾಂ, ಸ್ಟಾಫ್ ಇಲ್ಲ ಸರ್, ಇದು ಆಫೀಸ್ ಸ್ಟಾಫ್
ಅಂದ್ರೆ
ಫೀಲ್ಡ್ ಸ್ಟಾಫು ಬೇರೆ
ಫೀಲ್ಡ್ ಅಲ್ಲಿ ಅಂದ್ರೆ ಯಾರ್ಯಾರು ಅವರು?
ಸರ್. RIS ಮತ್ತು VS
ಈಗ ಇಲ್ಲಿ ಪರವಾಗಿಲ್ಲ. ನೀವೇನಾಗಿದ್ದೀರಾ?
ಸರ್. ನಾನು ಎಸ್ಟಾಬ್ಲಿಷ್ಮೆಂಟ್
ಎಸ್ಟಾಬ್ಲಿಷ್ಮೆಂಟು ಏನಾಗಿದ್ದೀರಾ? ಎಸ್ಟಾಬ್ಲಿಷ್ಮೆಂಟು ಸೆಕ್ಷನ್ ನೋಡ್ಕೋತೀರಾ?
ಸೆಕ್ಷನ್ ನೋಡ್ಕೊಂಡಿದ್ದೀನಿ ಸರ್.
ಈಗ ತಾಲೂಕ್ ಆಫೀಸಲ್ಲಿ ಎಲೆಕ್ಷನ್ ಬ್ರಾಂಚು, ಮುಜರಾಯಿ ಬ್ರಾಂಚು, ಎಸ್ಟಾಬ್ಲಿಷ್ಮೆಂಟ್ ಎಲ್ಲರದು ಇದರಲ್ಲಿದೆ.
ಹಾಂ, ಎಲ್ಲರೂ ಇದ್ದಾರೆ.
ಓಕೆ, ಏಪ್ರಿಲ್, ಸೆಪ್ಟೆಂಬರ್ ಅಂತ ನೀವು ನಾಲ್ಕೈದು ಜನ ಅಟೆಂಡೆನ್ಸ್ ಹಾಕಿದ್ದೀರಿ ಈಗ. ಅವಸರದಲ್ಲಿ ಗ್ರಾಮ ಆಡಳಿತಾಧಿಕಾರಿಗಳು ನೀವೆಲ್ಲ BSNಾ?
ಹಾಂ ಸರ್, VS.
ಸೌಮ್ಯ, ಶಿಲ್ಪಕಲಾ, ಪಲ್ಲವಿ, ಚೈತ್ರ, ಭೂಮಿ ಇದು ಭೂಮಿ, ಪವಿತ್ರ, ಪಾರ್ವತಿ, ಗಾನವಿ, ರಶ್ಮಿ.
ಇದು ಭೂಮಿ VS sir. ಹಾಂ.
ಇವ್ರು ಎಲ್ಲೆಲ್ಲಿದ್ದಾರೆ? ಸೌಮ್ಯ ಯಾರಮ್ಮ?
ಸರ್, ನಾನು.
ಶಿಲ್ಪಕಲಾ, ಪಲ್ಲವಿ, ಚೈತ್ರ, ಪವಿತ್ರ.
ನಾನೇ ಸರ್. ಸರ್, ಸರ್, ಇಲ್ಲ ಇಲ್ಲ. ಭೂಮಿ ಕೇಂದ್ರ ಕೆಳಗಡೆ ಇದೆ. ಇದೆಲ್ಲ ಭೂಮಿ.
ಯಾರು ಇಲ್ಲಮ್ಮ ಕೆಳಗಡೆ. ಅಟೆಂಡೆನ್ಸ್ ಹೆಂಗ್ ಬಂತಮ್ಮ?
ಭೂಮಿ
ಕೆಳಗಡೆ ಫುಲ್ ಓಡಾಡಿ ಬಂದಿದ್ದೀನಿ ಅಲ್ಲಮ್ಮ.
ಸರ್, ಇದು
ನಾನು ಕೆಳಗೆ ಹೋಗಿ ಬನ್ನಲ್ಲಮ್ಮ ಈಗ. ಪಾರ್ವತಿ, ಗಾನವಿ, ರಶ್ಮಿ.
ಅವರೆಲ್ಲ ಭೂಮಿ ಗಾನವಿ ರಜೆ ಇದೆ, ರಜೆ
ಗಾನವಿದು CL. Okay. Rashmi ಬಂದಿದ್ದಾರೆ.
ಬಂದಿದ್ದಾರೆ ಸರ್ ಅವರು.
ಓಕೆ. ಇವ್ರ್ಯಾರು? ಚೇತನ್ ಬಾಬು
ಚೇತನ್ ಬಾಬು ಅವ್ರು ಕೆಳಗಡೆ ರೆಕಾರ್ಡಿಂಗ್ ಮಾಡ್ತಾರೆ ಸರ್.
ಬಂದಿಲ್ಲ. ಚೇತನ್ ಅಂತ ಬೇರೆ ಇದ್ದಾರಾ?
ಹಾಂ, ಚೇತನ್.
ಶಿರಸ್ತೆದಾರು ಇಲ್ಲಿಂದ ಶುರುವಾ?
ಹಾಂ, ಹೌದು.
ಹಾ, ಎಷ್ಟು ಜನ?
ಹಾಂ.
ಸೊ ವಿನೋದ್ ಬಂದಿಲ್ಲ, ಸತೀಶ್ ಬಂದಿಲ್ಲ, ಭಾರತಿ CL, Geetha ಬಂದಿದಾರಾ?
ಶ್ರೀರಸ್ತು. FTS. ಹಾಂ ಸರಿ ಸರಿ.
ಎಲ್ಲಿ? ರಂಜಿತಾ ಓಕೆ.
ಇದೇನು ಸರ್?
ನಾಗಮಣಿ
ಅವರು FTS
ಎಲ್ಲಿ ಬಂದಿಲ್ಲ ಇನ್ನು? ಅನಂತ್ ಕುಮಾರ್ ನಿಯೋಜನೆ, ಹೇಮಾವತಿ ನಿಯೋಜನೆ, ವಾಣಿಶ್ರೀ ಬಂದಿಲ್ಲ, ಚಿಕ್ಕಮ್ಮ ಪ್ರಭಾವತಿ ಬಂದಿಲ್ಲ, ಲೋಕೇಶ್ ಬಂದಿಲ್ಲ, ರಾಜೇಶ್ವರಿ ಇಲ್ಲ, ಐಶ್ವರ್ಯ ಇಲ್ಲ, ಕೇಶವ್ ಇಲ್ಲ.
ಸರ್. ಅವ್ರ ನಿಯೋಜನೆ ಸರ್.
ಇನ್ಯಾರಿದ್ದಾರೆ ಇಲ್ಲಿ ನಿಮ್ಮ ತಾಲೂಕು ಆಫೀಸಲ್ಲಿ ಸ್ಟಾಫು?
ಅದು
ಸರ್ ನಮಸ್ಕಾರ. ಇಲ್ಲಿ ನಮ್ಮ ತಾಲೂಕಲ್ಲಿ ಏನಾಗಿದೆ ಅಂದರೆ, ಈ AB ಖರಾಬು ಆಕಾರ ಬಂದು ಕೊಡೋದು ADLR. ನಾವು AB ಖರಾಬ್ ತಿದ್ದುಪಡಿ ಹೋಗ್ಬೇಕಾದ್ರೆ AC ಕೊಡ್ಬೇಕು. ಅಲ್ಲಿ ಹೋದ್ರೆ ವಾರ ಗಟ್ಟಲೆ 15-20 ದಿವಸ ಆಗುತ್ತೆ AB ಖರಾಬ್.
ಹೌದಪ್ಪ, ರಾಜ್ಯಕ್ಕೆಲ್ಲ ಒಂದೇ ಕಾನೂನು ಇರೋದು, ದೊಡ್ಡಬಳ್ಳಾಪುರಕ್ಕೆ ಸಪ್ರೇಟ್ ಕಾನೂನು ಇಲ್ಲ, ಅದು ಸ್ಟೇಟ್ಗೆ ಇರೋದೇ ಕಾನೂನು.
ಅದೊಂದು ಇಲ್ಲೇ ತಾಲೂಕಲ್ಲೇ ಮಾಡಂಗಿದ್ರೆ
ಕಾರಣ ಇದೆ, ಇಲ್ಲ AC ಮಾಡಬೇಕು ಅಂತಾನೆ ಕಾರಣ ಇದೆ, ಕಾರಣ ಇರೋದಕ್ಕೆ ACಗೆ ಇಟ್ಟಿರೋದು. ಸಿಂಪಲ್ ಕೇಸಸ್ ನೋಡೋಣ, ಕೆಲವು ಸಿಂಪಲ್ ಕೇಸ್.
ಅದೊಂದು ಸ್ವಲ್ಪ ತೊಂದರೆ ಆಯ್ತು.
ಅದು ತಗೋಪ, ಅದು ಅಟೆಂಡೆನ್ಸ್ ರಿಜಿಸ್ಟರ್. ಏ, ನಿಂದ ಆಗ್ತಾ ಇದೆಯಾ, ಯಾರ್ಯಾರ್ದು ಆಗ್ತಾ ಇದೆಯಾ ನೀನು?
ಅದು ಕ್ಯಾಶ್ ಇದೆ. ಇಲ್ಲ ಸರ್.
ತಗೋಪ ಅದು ಅಟೆಂಡೆನ್ಸ್. ಸರ್ವೆ ಆಫೀಸಲ್ಲಿ ಏನಪ್ಪ ಇದೆಲ್ಲ ಸರ್ವೆ
ಹಾಂ ಸರ್ವೆ.
ಯಾರು ಎಂಟ್ರಿ? ಇದು ADLR ಆಫೀಸಾ ಅಥವಾ ಇದು Record?
ಸರ್, ಇದು ಸರ್ ADLR. ಇದು ಸರ್, ಇದು ಸರ್ ADLR ಇಲ್ಲಿ ಸರ್, ಸಾಹೇಬ್ ಚೇಂಬರ್.
ADLR ಆಫೀಸಲ್ಲಿ ಇದು ನಿಮ್ಮ survey record room.
Survey record
ADLR office
ಇದು.
ಯಾರು ಇಲ್ಲ.
ಬರ್ತಾ ಇದ್ದಾರೆ ಸರ್ ಒಂದಷ್ಟು.
ಬರ್ತಾ ಇದ್ದಾರೆ, ನಾಳೆನೂ ಬರ್ಬೋದಲ್ವಾ? ಅಲ್ವೇನ್ರಿ? ನಿಮ್ ಪ್ರಕಾರ ನಾಳೆನೂ ಬರ್ಬೋದು, ನಾಳದ್ದು ಬರ್ಬೋದು. ಬಂದ್ರೆ ನಾವು ಸೌಭಾಗ್ಯ ಅಲ್ವಾ? ಅಲ್ವೇನ್ರಿ? ಕಚೇರಿಗೆ ಬಂದ್ರೆ ಸೌಭಾಗ್ಯ, ಖುಷಿ ಪಡ್ಬೇಕು ನಾವು. ಎಷ್ಟೊತ್ತಿಗೆ ಬರ್ತೀವಿ ಅದೆಲ್ಲ ಕೇಳಬೇಡಿ, ನಾವು ಬಂದ್ರೆ ಸಾಕು, ನೀವು ಖುಷಿ ಪಡ್ಬೇಕು ನಾವು ಅಲ್ವಾ? ಜನ ಬಂದ್ರೆ ನಮ್ ಪುಣ್ಯ. ಯಾಕಂದ್ರೆ ನಿಮ್ಗೆ ಬರ್ಬೇಕು ಕಚೇರಿಗೆ, ಇರ್ಬೇಕು ಅಂತ ಯಾವ್ದೂ ಕಾನೂನಿಲ್ಲ, ಕಟ್ಲೆ ಇಲ್ಲ, ಏನು ಇಲ್ವಲ್ಲ. ನೀವು ಬಂದ್ರೆ ಅದನ್ನ ನಾವು ಸಂತೋಷದಿಂದ ಕಣ್ಣಿಗೆ ಮಕ್ಕೊಂಡು ಖುಷಿ ಪಡ್ಬೇಕು. ಇದೇನು ಆಫೀಸ್ ಇದು?
11 case worker.
ಯಾರಿದ್ದಾರೆ ಲೆವೆನ್ಯೂ ಕೇಸ್ ವರ್ಕರು? ಯಾರ್ರಿ ಉಳಿದವ್ರು? ಯಾರ್ರಿ ಅಲ್ಲಿ? ಯಾರು ಅವರು? ಏನಾಗ್ಬೇಕು? ಏನ್ ಆಫೀಸರ್ಸ್ ಅವರು? ಆಯ್ತಪ್ಪ, ಏನು ಅವರ ಸರ್ವೇಯರ್ಸು ಎಲ್ಲಿದ್ದಾರೆ? ಇನ್ನೂ ಪತ್ತೆ ಇಲ್ಲ. ಎಲ್ಲಿ ತಗೊಳ್ರಿ ಅಟೆಂಡೆನ್ಸ್ ರಿಜಿಸ್ಟರ್ ನಿಮ್ದು ಸರ್ವೇದು ಕೊಡಪ್ಪ ಇಲ್ಲಿ. ಎಲ್ಲಿಂದ ಬಂದಿರೋದು ನೀವು?
ನಾವು ತುಮಕೂರಿಗೆ
ಏನಕ್ಕೆ ಬಂದಿರೋದು? ನೀವೆಲ್ಲ ಎಲ್ಲಿಂದ ಬಂದಿರೋದು?
ನಮ್ಮ ಬ್ಲಾಕ್
ಹೆಗಡಿಹಳ್ಳಿ. ಏನಕ್ಕೆ ಬಂದಿರೋದು?
ನಮ್ಮೊಂದು ರಿಜಿಸ್ಟ್ರಾರ್ ಸ್ಟೇ ಬಿಟ್ಕೊಟ್ಟಿಲ್ಲ, ಅದಕ್ಕೆ ಕಾಣಿಲ್ಲ.
ಹಾ, ಮೊದ್ಲು ಎಂಟ್ರಿ ಮಾಡಿಸಿಲ್ವಾ ನೀವು?
ಮಾಡಿಲ್ಲ.
ಯಾಕೆ? ಓ, ಅಧೀಕ್ಷಕರು ಸೂಪರಿಂಟೆಂಡೆಂಟ್ ಅಶ್ವಥ್ ನಾರಾಯಣ್ ಬಂದಿದ್ದಾರಾ? ಇಲ್ಲ. ಮಹೇಶು ತಪಾಸಕರು ಎಲ್ಲಿ? ರಜಾ ಅಂತ ಬರ್ದಿರ್ಬೇಕಲ್ಲ. ನೀವ್ ಹೇಳಿದ್ರೆ ರಜಾ, ಲೆಟ್ರು ಬರಿಬೇಕು, ಪರ್ಮಿಷನ್ ತಗೋಬೇಕು, ಮಾರ್ಕ್ ಮಾಡಬೇಕು, ಏನು ಕಾನೂನು ಇಲ್ಲ ಅಲ್ವಾ ಈ ರಾಜ್ಯದಲ್ಲಿ? ನೀವ್ ಹೇಳಿದ್ದೆ ಕಾನೂನಲ್ವಾ? ಕಾನೂನು ಕಟ್ಲೆ ಈ ರಾಜ್ಯದಲ್ಲಿ ಏನಾದ್ರೂ ಇದೆಯಾ ಅಂತ. ಮೈಸೂರು ಮಹಾರಾಜರ ಕಾಲದಿಂದ ನಾವೇನು ರೂಲ್ಸ್ ಇಲ್ಲ, ಏನು ಮಾಡೇ ಇಲ್ಲ, ಹಂಗೆ ನಡ್ಕೊಂಡು ಬಂದಿದ್ದೀವಿ. ನೀವ್ ಹೇಳಿದ್ದೆ ಕಾನೂನು. ಆಯ್ತು. ಮಹೇಶ್ ಇಲ್ಲ, ರವಿಶಂಕರು ಇಲ್ಲ, ನಿವೇದಿತಾ ಇಲ್ಲ, ನಾಗೇಂದ್ರ ಕುಮಾರ್ ಇದಾರಾ? ಯಾರಪ್ಪ ನಾಗೇಂದ್ರ ಕುಮಾರ್ ಸರ್? ಇದ್ದೀರಾ ನೀವು? ಓಕೆ.
ನೀವು ನಿಯೋಜನೆ ಮೇರೆಗೆ ಬಂದಿರುವ ತಪಾಸಕರ, ಮತ್ತೆ ಯಾಕೆ ಹಂಗ್ ಬಂದಿದೆ?
ಇಲ್ಲ ಇಲ್ಲ ಸರ್, ರೆಗ್ಯುಲರ್. ಇಲ್ಲ ಸರ್, ರೆಗ್ಯುಲರ್ ಸರ್.
ಇಲ್ಲಿ ಏನೋ ಬರ್ದಿದೆ ಅಲ್ರಿ, ನಿಯೋಜನೆ.
ಸರ್, ಇವ್ರು ಸರ್, ಇವರು ಶ್ರೀನಿವಾಸ ರಾಮಚಂದ್ರ.
ಶ್ರೀನಿವಾಸಯ್ಯ, ರಾಮಚಂದ್ರಪ್ಪ ಇಬ್ರು ಇಲ್ಲ, ಬಂದಿಲ್ಲ. ಪ್ರಕಾಶ್ ರೆಡ್ಡಿ ಇಲ್ಲ. ರಮೇಶ್ ಟಿ ಅನ್ನು ಇಲ್ಲ. ಪ್ರಕಾಶ್ ಕುಂಟಿನ ಕಂಟಿ ಇಲ್ಲ.
ಕಂಟಿ ಪ್ರಕಾಶ್.
ಶಶಿಕಲಾ ಇಲ್ಲ. ಶಕುಂತಲಾ, ಇವ್ರೇನ್ ಫೀಲ್ಡ್ಗೆ ಹೋಗಿದಾರ ಏನು?
ಫೀಲ್ಡ್ ಇದ್ರು, ಕೆಲವೊಬ್ಬರೆಲ್ಲ ಫೀಲ್ಡ್ ವರ್ಕು ಇದೆ.
ಫೀಲ್ಡ್ಗೆ ಹೋಗಿರ್ತಾರೆ.
ಹೌದು, ಫೀಲ್ಡ್ ಇದೆ.
ಓಕೆ, ಆಯ್ತು, ಅರ್ಥ ಆಗುತ್ತೆ. ಎಫ್ ಅಂದ್ರೆ ಏನು?
ಫೀಲ್ಡ್.
ಇವ್ರು ಉಳ್ದವ್ರು ಯಾಕೆ ಬರ್ದಿಲ್ಲ ಫೀಲ್ಡು? ಅವರು ಒಬ್ರು ಮಾತ್ರ ಬರ್ದಿದ್ದಾರೆ, ರವಿಕುಮಾರು.
ಅದೇ ನಾವಿಲ್ಲ ಸರ್, ಈಗ ಎತ್ತಿನೊಳೆ ಅಳ್ತಗವನ್ ಅಂತ ಈಗ ಹೊರಡ್ತಾ ಇದೆ.
ಓಕೆ, ಸೊ ಇವರೆಲ್ಲ ಸರ್ವೇಯರ್ಸು ಬಹುಶಃ ಫೀಲ್ಡ್ಗೂ ಹೋಗಿರಬಹುದು.
ನಾವು ಇನ್ನೊಬ್ರು ಹೌದು ಸರ್, ಫೀಲ್ಡಲ್ಲಿ
ಹಾಗಾಗಿ ಇಲ್ಲಿ ಇರಬೇಕು ಅಂತೇನಿಲ್ಲ. ದ್ವಿತೀಯ ದರ್ಜೆ ಸಹಾಯಕರು ಗಿರೀಶ್,
ಬಂದಿಲ್ಲ. DC office ಫೀಲ್ಡ್ DC office ಗುರುವಾರ
ಇವ್ರಿಗೇನ್ ಫೀಲ್ಡ್ ಇಲ್ವಲ್ಲ? ನೀವ್ ಹೇಳಿದ್ರೆ DC office, ನೀವ್ ಹೇಳಿದ್ರೆ ಕೋರ್ಟು, ಅದಕ್ಕೇನ್ ಇಲ್ಲಿ ಪ್ರೊಸೀಜರು DC office ಇಲ್ಲಿ ಏನ್ ಬರೆಯೋದೇನು ಇಲ್ವಲ್ಲ? ಏನು ರೂಲ್ಸೇ ಇಲ್ಲ. ಕರ್ನಾಟಕ ಗೌರ್ಮೆಂಟು ಹಂಗೆ ನಡ್ಕೊ ಬಂದಿದೆ ಅಲ್ವಾ? ಏನೊಂದು ಪ್ರೊಸೀಜರ್ ಇಲ್ಲ ನಮ್ಗೆ, ಒಂದ್ ನಿಯಮ ಇಲ್ಲ, ನೀತಿ ಇಲ್ಲ, ಪದ್ಧತಿ ಇಲ್ಲ. ನೀವ್ ಹೇಳಿದ್ರೆ ಅದೇನೆ ಕೋರ್ಟ್ ಅಂದ್ರೆ, ನೀವ್ ಹೇಳಿದ್ರೆ ಕೋರ್ಟ್. ಕೋರ್ಟ್ಗೆ ಹೋಗ್ಬೇಕಾದ್ರೆ ಇಲ್ಲಿ ಬರ್ದಿಟ್ಟು ಹೋಗ್ಬೇಕು, ಏನು ಇಲ್ಲ ಅಲ್ವಾ? ಏನಿಲ್ಲ ಅಲ್ವೇನ್ರಿ? ಮೂವ್ಮೆಂಟ್ ರಿಜಿಸ್ಟರ್ ಇರ್ಬೇಕು, ಏನು ಇಲ್ವಲ್ಲ? ಗಿರೀಶು, ಗಂಗರಾಜು, ಬಾಂದ್ ಜವಾನ್ರು, ಅವರು ಫೀಲ್ಡ್ಗೆ ಹೋಗಿರ್ತಾರ ಏನೋ? ಇವ್ರು ಯಾರು? ಭೂಮಾಪಕರು ಶಿವಕುಮಾರು, ಅವ್ರೇನ್ ಬೇರೆ ಕ್ಯಾಟಗರಿನ ಅಥವಾ ಇವರು ಫೀಲ್ಡ್ ಏನಾ?
ಅವರು ಫೀಲ್ಡ್.
ಏನ್ ಒಟ್ನಲ್ಲಿ ನೀವು ಹೇಳಿದ್ದೆ ರಾಜ್ಯಭಾರ ಅಷ್ಟೇ ಅಲ್ವಾ? ಏನ್ ಜನ ಯಾರು ಏನು ಕೇಳಂಗಿಲ್ಲ ಅಲ್ವೇನ್ರಿ? ಜನ ಇರೋದು ನಿಮಗಾಗಿ, ನೀವಿರೋ ಜನಗಳಿಗಾಗಿ ಅಲ್ಲ. ನೀವು ಬಂದಾಗ ಬಂದ್ಬಿಟ್ಟಿದ್ದಾರೆ ಸಾಹೇಬರು ಅಂತ ಜನ ಪುಣ್ಯ ಅಂತ ತಿಳ್ಕೋಬೇಕು ಅಷ್ಟೇ ತಾನೆ? ಅಷ್ಟೇ ಅಲ್ವೇನ್ರಿ? ಬಾಯಿ ಬಿಟ್ಟು ಹೇಳ್ದೆ ಹೋದ್ರು ನಿಮ್ ಮನ್ಸಲ್ಲಿ ಅಷ್ಟೇ ತಾನೇ ಇರೋದು. ಕೆಳಗಿನ ಯಾರು ಬಂದಿದಾರಪ್ಪ ಹೋಗ್ಲಿ ಈಗ್ಲಾದ್ರು?
ಬಂದಿದ್ದು.
ಯಾರು ಬಂದಿದ್ದಾರೆ? ನೀವೇನಾಗಿದ್ದೀರಾ?
ಅದೇ ಸ್ಟಾಂಪ್ ವೆಂಡ್ರು. ಅದೇ ನೀವೇ ತಾನೇ ರಿಜಿಸ್ಟ್ರೇಷನ್ ಡಿಪಾರ್ಟ್ಮೆಂಟ್ ಅಂದ್ರೆ ನೀವೇ ಅಲ್ವಾ? ಹಾ, ಮಾಜಿ ಲ್ಯಾಂಡ್ ಗ್ರಾಂಟ್ ಕಮಿಷನರ್. ಏನಾಗಿದ್ದೀರಾ ನೀವು? ಏನ್ ಹೆಸರು? ಏನಪ್ಪಾ ಆಫೀಸ್ಗೆ ಬರೋದಕ್ಕೆ ಒತ್ತು ಬಸ್ ಏನಿಲ್ಲ ನಿಮ್ಗೆ? ಹೌದು, ಬಸ್ಸು ನೀವು ಒಬ್ಬರೇ ಬಸ್ಸಲ್ಲಿ ಓಡಾಡೋದು. ಹಂಗಾದ್ರೆ ಕರ್ನಾಟಕದಲ್ಲಿ ಬೇರೆ ಯಾರು ಬಸ್ಸಲ್ಲಿ ಓಡಾಡಲ್ಲ. ಕಾಲೇಜಿಗೆ ಹೋಗೋರು ಬಸ್ಸಲ್ಲಿ ಹೋಗಲ್ಲ, ಪ್ರೈವೇಟ್ IT ಕಂಪನಿಯಲ್ಲಿ ಕೆಲಸ ಮಾಡೋರು ಬಸ್ಸಲ್ಲಿ ಹೋಗಲ್ಲ, ಮೇಷ್ಟ್ರುಗಳು ಬಸ್ಸಲ್ಲಿ ಹೋಗಲ್ಲ, ಮಕ್ಕಳು ಬಸ್ಸಲ್ಲಿ ಹೋಗಲ್ಲ, ಯಾರು ಬಸ್ಸಲ್ಲಿ ಓಡಾಡೋದಿಲ್ಲ, ನೀವೊಬ್ಬರೇ ಬಸ್ಸಲ್ಲಿ ಓಡಾಡೋದಲ್ವಾ? ಎಲ್ಲಿ ಕೆಳಗಡೆ ಒಬ್ಬರಾದ್ರೂ ಗತಿ ಇದಾರ? ಒಬ್ರು. AC office ಎಷ್ಟೊತ್ತಾಯ್ತಪ್ಪ ಈಗ ಟೈಮು? 10:35. ಏನಪ್ಪ AC ಆಫೀಸಲ್ಲಿ ಯಾರಾದ್ರೂ ಬಂದಿದ್ದೀರಾ? ಎಷ್ಟ್ ಜನ ಇದ್ದಾರೆ AC ಆಫೀಸಲ್ಲಿ? ಸ್ಟಾಫು? ಏನಮ್ಮ ಈ ಆಫೀಸ್ಗೆ ಯಾರಾದ್ರೂ ಹೇಳೋರು ಕೇಳೋರು ಇದಾರಮ್ಮ? ಯಾರಾದ್ರೂ ಇದಾರೇನಮ್ಮ? ನಾನೇ ಇದ್ದೀನಮ್ಮ. ಯಾಕೆಮ್ಮ ಮಾತಾಡ್ತೀರಾ? ದಯವಿಟ್ಟು ತಾವು ಲೇಡೀಸು, ನನ್ಗೆ ಹೆಚ್ಚಾಗಿ ಮಾತಾಡ್ಲಿಕ್ಕೆ ನನ್ಗೆ ಕಷ್ಟ ಆಗುತ್ತೆ. ಇರೋದನ್ನ ಮಾತಾಡಿ. ಒಬ್ಬ ನಿಮ್ಮ ಆಫೀಸಲ್ಲಿ ಒಬ್ಬರಿಲ್ಲಮ್ಮ, ಕಸ ಹೊಡೆಯೋರಿಲ್ಲ, ಕಸ ಹೊಡೆಯೋರಿಲ್ಲ, ಎಲ್ಲ ಬಾಗಿಲು ಓಪನ್ ಇದೆ, ಯಾರು ಬೇಕಾದ್ರೆ ಬರ್ಬೋದು ಹೋಗ್ಬೋದು, ಒಬ್ಬ ಸ್ಟಾಫ್ ಇಲ್ಲ.
ಕೆಳಗೆ.
ತಾಯಿ ಕೆಳಗೆ ಹೋಗಿ ಮೇಲೆ ಬಂದಿದ್ದೀನಿ ಅಮ್ಮ, ದಯವಿಟ್ಟಮ್ಮ ಪ್ಲೀಸ್ ಪ್ಲೀಸ್.
ಇಲ್ಲ ಸರ್, ಅಂದರೆ ಲಿಂಕ್ ಹಾಲಿಡೇಸ್ ಅಂತ ಒಂದಿಬ್ರು ರಜಾ.
ನಾನು ಒಬ್ಬ ಜನಪ್ರತಿನಿಧಿ, ನನ್ಗೆ ಏನು ಕನಿಷ್ಠ ಮರ್ಯಾದೆ ಕೊಡ್ಬೇಕು ಅಷ್ಟು ಮರ್ಯಾದೆ ಕೊಟ್ಟು ಮಾತಾಡಿ.
ನಾನು
ನೀವು ಮಹಿಳೆ ಅಂತ ನಾನು ನಿಮ್ಗೆ ಮರ್ಯಾದೆ ಕೊಟ್ಟು ಮಾತಾಡ್ತಾ ಇದ್ದೀನಿ. ನನ್ನನ್ನು ಅವಮಾನ ಮಾಡಬೇಡಿ ನೀವು, ನನ್ನನ್ನು ಅವಮಾನ ಮಾಡಬೇಡಿ.
ಚೆಕ್ ಮಾಡ್ತೀನಿ.
ನಾನು ಎಲ್ಲ ಆಫೀಸ್ ಆಫೀಸ್ ಹೋಗಿ ಇಲ್ಲಿ ಬಂದಿದ್ದೀನಿ, ನನ್ಗೆ ಕಾಮನ್ ಸೆನ್ಸ್ ಇದೆ. ಕಾಮನ್ ಸೆನ್ಸ್ ಇಲ್ಲದೆ ಇಲ್ಲಿವರೆಗೂ ಬಂದಿಲ್ಲ ನಾನು. ನಿಮ್ಮ ಆಫೀಸ್ ಕೆಳಗೆ ಅಂತ ಗೊತ್ತಿದೆ, ಬಂದ ಕೂಡಲೇ ನಿಮ್ಮ ಆಫೀಸ್ಗೆ ಹೋಗಿದ್ದು. ಬರೀ ನಿಮ್ಮ ಆಫೀಸ್ ಒಂದೇ ಅಲ್ಲ, ನಿಮ್ಮ ಎಂಟೈರ್ ಸೆಕ್ಷನ್ ಓಡಾಡಿ ಬಂದಿದ್ದೇನೆ. ನೊಣ ಬಿಟ್ರೆ ಒಬ್ಬ ಮನುಷ್ಯ ಇಲ್ಲ ಅಲ್ಲಿ.
ಲಿಂಕ್ ಹಾಲಿಡೇಸ್ ಅಂತ ಒಂದು ಮೂರ್ನಾಲ್ಕು ಜನ ರಜಾ ಮಾಡಿದ್ರು.
ತಾಯಿ, ನಿಮ್ಮ ಎಸ್ಟಾಬ್ಲಿಷ್ಮೆಂಟ್ ಅಲ್ಲಿ ಒಬ್ಬರಿಲ್ಲ, not a single person, not a single. ಅಮ್ಮ, ನಾನ್ ಚೆಕ್ ಮಾಡಿ ಬಂದಿದ್ದೇನೆ ಅಮ್ಮ. ನೀವೇನ್ ಚೆಕ್ ಮಾಡಿದ್ದೀರಮ್ಮ?
ಏನ್ ಬಾಯಿದೆ ಅಂತ ಏನ್ ಮಾತಾಡ್ತೀರಮ್ಮ ನೀವು? ಏನ್ ಬೇಕಾ ಮಾತಾಡ್ಬೋದಲ್ವಾ? ಏನ್ ಬೇಕಾದ್ರೂ ಮಾತಾಡ್ಬೋದು. ನಾನು ಯಾರಾದ್ರೂ ಬಂದಿದಾರಾ AC ಆಫೀಸಲ್ಲಿ? ಏನಾಗಿದ್ದೀರಾ ನೀವು? ಹಾ, ಯಾರು ನಿಮ್ ತಹಶೀಲ್ದಾರ್ ಯಾರು? ಎಲ್ಲಿದಾರ ಅವರು? ನಿಮ್ಗೂ ಏನು ಒತ್ತು ಗೊತ್ತಿಲ್ವಾ ಟೈಮ್ಗೆ ಬರ್ಲಿಕ್ಕೆ ಆಫೀಸ್ಗೆ? ನೀವು ಬಂದಾಗ ಅಷ್ಟೇ. ಈ ರೀತಿ ಯಾರು ಇಲ್ಲದೆ ನಿಮ್ಮ ಆಫೀಸೆಲ್ಲ ಖಾಲಿ ಬಿಟ್ಟಿರ್ತೀರಲ್ವಾ, ಏನು ತೊಂದರೆ ಆಗಲ್ವಾ? ಯಾರ್ ಬೇಕೋ ಬರ್ಬೋದು, ಓಡಾಡ್ಬೋದು, ಏನ್ ಬೇಕಾದ್ರೂ ಎತ್ಕೊಂಡು ಹೋಗ್ಬೋದು. ಹೀಗೆ ಓಪನ್ ಬಿಟ್ಟಿರ್ತೀರಲ್ವಾ, ಒಬ್ರು ಇಲ್ಲ ಒಳಗಡೆ, ಏನ್ ಪರವಾಗಿಲ್ಲ ಇದು. ಎಲ್ಲಿ ರೆಕಾರ್ಡ್ ರೂಮ್ ಎಲ್ಲಪ್ಪ?
ಅಣ್ಣ ನಮಸ್ತೆ ಸರ್.
ಓ, ಕೆಳಗಡೆ.
ಕೆಳಗಡೆ ಮಾತಾಡೋದು ಹೇಳ್ತೀನಿ.
ನಾವು ಹೇಳ್ಕೋಬೇಕಷ್ಟೆ. ಹಂಗಂತ ಹೀಗೆ
ಇನ್ನೂ ಬಂದಿಲ್ಲ.
ಇನ್ನು ಓಪನ್ನೇ ಆಗಿಲ್ಲ. ಏನಿವ್ರೆ ನೀವು? ಭೂಮಿ ಸೆಕ್ಷನ್ ಇದು? ಹಾ ಹಾ. ಏನಮ್ಮ ನಿಮ್ದು ಏನ್ ಕೆಲಸ ಇಲ್ಲಿ?
ಸರ್, ಇದು ಕೌನ್ಸಿಲ್ ಖಾತೆಗೆ ಅಪ್ಲಿಕೇಶನ್ ಹಾಕೋದು ಸರ್.
ಆಯ್ತಮ್ಮ, ನಾನು ಆಗ್ಲೇ ಬಂದಿದ್ದೆ, ಎಲ್ಲಿ ಹೋಗಿದ್ರಿ ನೀವೆಲ್ಲ?
ಸರ್, ಇಲ್ಲೇ ಇದ್ದೆ ಮೇಲ್ಗಡೆ.
ಓ, ಹಾಗಾದ್ರೆ ನಾನ್ ಬಂದಾಗ ನೀವು ನನ್ನ ಕಣ್ಣಿಗೆ ಕಾಣ್ಲಿಲ್ಲ.
ಇಲ್ಲ, ಸೈನ್ ಹಾಕಕ್ ಹೋಗಿದ್ದೆ.
ಇಲ್ಲೇ ಇದ್ರಿ, ಆದ್ರೆ ನನ್ನ ಕಣ್ಣಿಗೆ ಕಾಣ್ಲಿಲ್ಲ ಅಲ್ವಾ?
ಸೈನ್ ಹಾಕಕ್ ಹೋಗಿದ್ದೆ. ಸೈನ್ ಹಾಕಕ್ ಹೋಗಿದ್ದೆ.
ಅಲ್ಲ, ನನ್ಗೆ ಕಣ್ಣು ಸರಿಯಾಗಿ ಕೆಲಸ ಮಾಡೋದಿಲ್ಲ ಅಲ್ವಾ? ನೀವು ಅಷ್ಟೇ ಅಲ್ವೇನ್ರಿ? ಇಲ್ಲೇ ಕೂತಿದ್ರಿ, ಆದ್ರೆ ನನ್ನ ಕಣ್ಣಿಗೆ ಕಾಣ್ಲಿಲ್ಲ ಅಷ್ಟೇ. ಈ ತರ ಏನು ಬುದ್ಧಿವಂತಿಕೆ ಅದು ಎಲ್ಲಿಂದ ಬರುತ್ತೆ ನಿಮ್ಗೆ ಇಷ್ಟೊಂದು ಬುದ್ಧಿ? ಸರ್ಕಾರದಲ್ಲಿ ಇಷ್ಟು ಬುದ್ಧಿವಂತರು ಇದ್ದೀರಾ ನೀವು,
ನಿನ್ನೆ
ಆದ್ರೆ ಇಷ್ಟು ಬುದ್ಧಿವಂತರಿದ್ದು ಜನ ಯಾಕೆ ನಮ್ಮನ್ನ ಬೈತಾರೆ ಗೊತ್ತಿಲ್ಲ ನನ್ಗೆ.
ನಿತ್ಯ ಹಾಸಿಗೆ ಅಂತಿತ್ತು ಹಳೆಯದ್ರಲ್ಲಿ, ನಿತ್ಯ ಹಾಸಿಗೆ ಅಂತಿತ್ತು. ಇವಾಗ ನಿತ್ಯ ಹಾಸಿಗೆ ಹಿರೇಮಠ ಅಂತ ಮಾಡಿದ್ರು.
ನನ್ಗೆ ಹೇಳ್ತೀರಾ? ಈಗ ನಾನೇ ಹೌದಾ ಅಂತ ನನ್ನ ಕೈ ಮುಟ್ ನೋಡ್ಕೋಬೇಕು. ನೀವು ಹೇಳುವಷ್ಟು ನಿಮ್ಮ ನಂಬಿಕೆ ಮಾತುಗಳು ನೋಡ್ಬಿಟ್ರೆ ನನ್ಗೆ ಅನುಮಾನ ಬರ್ಬೇಕು.
ಹೊಸದಾಗಿ ಇತಿಹಾಸ ಹಿರೇಮಠ ಸರ್ ಇದು.
ಹೌದು, ನಾನು ಇಲ್ಲಿ ಬಂದು ನೋಡ್ದೆ, ನೀವು ಇಲ್ಲೇ ಕೂತಿದ್ರೆ, ಆದ್ರೆ ನಾನು ನಿಮ್ಮನ್ನ ನೋಡ್ದೆ ಹೋಗ್ಬಿಟ್ಟಿದ್ದೇನೆ ಅಲ್ವೇನಮ್ಮ?
Sir, sorry sir, sign ಹಾಕೋಕೆ ಹೋಗಿದ್ರು.
ಅಯ್ಯೋ ಅಮ್ಮ, ನೀನ್ ಅಳ್ಬೇಡಮ್ಮ, ದಯವಿಟ್ಟು. ನಾನೇ ಹೋಗ್ತೇನಮ್ಮ, ನಾನೇ ಹೋಗ್ತೇನೆ. ನಿಮ್ಮನ್ನ ಕೇಳಿದ್ರೆ ತಪ್ಪು ನಮ್ದು. ನಾನೇ ಹೋಗ್ತೀನಮ್ಮ, ಬೇಡ ನೀನು ಅಳ್ಬೇಡ, ಹಂಗೆ ಇರಮ್ಮ. ಯಾಕಂದ್ರೆ ಮಾತಾಡಿದ್ರೆ ಇದೊಂದು ಮತ್ತೆ ಪ್ರಾಬ್ಲಮ್ ಆಗುತ್ತೆ. ಏನಮ್ಮ ನಿಮ್ಮ ಆಫೀಸು ನೊಣ ಇಲ್ವಲ್ಲಮ್ಮ? ನೊಣ ಇಲ್ಲ, ನೀವು ಬಿಡಿ ಅಮ್ಮ, ನೊಣ ಕೂಡ ಇಲ್ಲಮ್ಮ ಅಲ್ಲಿ. ನಿಮ್ ತಹಶೀಲ್ದಾರ್ ಇಲ್ಲ, FDA ಇಲ್ಲ, SDA ಇಲ್ಲ, ಒಬ್ಬರಿಲ್ಲಮ್ಮ ಅಲ್ಲಿ. Not a single person. ನಾನು ಏನ್ ಹೇಳಲಿ ನಿಮ್ಗೆ? ಅಲ್ಲಮ್ಮ, ಅಯ್ಯೋ, ನೀವು ಸೂರ್ಯನ್ಗೆ ಟಾರ್ಚ್ ಹಿಡಿಯೋ ಮಾತುಗಳು ಮಾತಾಡಿದ್ರೆ ನೀವೆಲ್ಲ ಒಬ್ರು ಇಲ್ಲ. ಎಲ್ಲ ಆಫೀಸ್ ಓಪನ್ ಇದೆ, ಒಬ್ರು ಇಲ್ಲ. ರೇ ತಹಶೀಲ್ದಾರ್ರೆ, ಯಾರಮ್ಮ ರೆಕಾರ್ಡ್ ರೂಮ್ ಯಾರಾದ್ರೂ ಗಟ್ಟಿ ಇದಾರ? ಎಲ್ಲಿದಾರಮ್ಮ?
ರಜಾ ಹಾಕಿದ್ದಾರೆ ಸರ್. ಇನ್ನೊಬ್ಬರು
ಆಯ್ತಮ್ಮ, ಓಪನ್ ಆದ್ರೂ ಮಾಡ್ಬೇಕಲ್ಲ. ಈಗ ಯಾರಪ್ಪ ರೆಕಾರ್ಡ್ ರೂಮ್ ಅಲ್ಲಿ ರೆಕಾರ್ಡ್ ತಗೊಳಕ್ ಯಾರನ್ನ ಬಂದಿದ್ದೀರಾ ಇಲ್ಲಿ? ರೆಕಾರ್ಡ್ ಕಾಪಿ ತಗೊಳ್ಳೋರು ಯಾರೋ ಹೇಳಿದ್ರಲ್ಲ ಆಗ್ಲೇ ಏನೋ ತಗೋಬೇಕು ಅಂತ, ಫಸ್ಟ್ ಬಂದವ್ರೆ. ರೆಕಾರ್ಡ್ ರೂಮ್ ಅಲ್ಲಿ ದಾಖಲೆ ತಗೊಳಕ್ ಯಾರನ್ನ ಬಂದಿದ್ದೀರಾ?
ಡಿಜಿಟಲ್ ಸರ್ ಅಲ್ಲಿ ಮತ್ತು ಅಸಿಸ್ಟೆಂಟು
ಅಮ್ಮ, ನಾನ್ ಏನೋ ಕೇಳಿದ್ರೆ ನೀವ್ ಏನೋ ಹೇಳ್ಬೇಡಿ ಅಮ್ಮ, ದಯವಿಟ್ಟು. 10:45 ಆಯ್ತು, ರೆಕಾರ್ಡ್ ರೂಮು ಬೀಗ ಹಾಕಿದೆ, ಕರೆಕ್ಟಾ
ಒಬ್ಬರು ರಜಕ್ಕೆ ಹೋಗಿದ್ದಾರೆ.
ತಾಯಿ? ನಾನು ದಯವಿಟ್ಟು ನಾನು ಮಾತಾಡೋದಿಲ್ಲ, ಬಿಟ್ಬಿಡಿ, ಬೇಡ ಬಿಟ್ಬಿಡಿ. ನಿಮ್ಮ ಹತ್ರ ಈ ಉತ್ತರ ಕೇಳೋದಕ್ಕೆ ನಾನು ಮಂತ್ರಿ ಆಗಿಲ್ಲಮ್ಮ. ಮಂತ್ರಿ ಅಂತ ದಯವಿಟ್ಟು ಒಂದು ಸ್ವಲ್ಪ ಕನಿಷ್ಠ ಗೌರವ ಕೊಟ್ಟು ಮಾತಾಡಿ ನನಗೆ. Don't treat me like some ದಾರಿಯಲ್ಲಿ ಹೋಗೋಂತರ ನನ್ನ ಹತ್ರ ಮಾತಾಡಬೇಡಿ. ಹಾರಿಕೆ ಉತ್ತರ ಕೊಡೋದಕ್ಕೂ ಇತಿಮಿತಿ ಇದೆ ಅಮ್ಮ.
ಇಲ್ಲ ಸರ್, ಎಲ್ಲ ಸ್ಕ್ಯಾನಿಂಗಿಗೆಲ್ಲ ರೆಡಿ ಮಾಡ್ಕೊತಾರೆ ಸರ್.
ಎಲ್ಲಿದ್ದಾರೆ ತೋರಿಸ್ಬಿಡಿ ನನ್ನ ಕಣ್ಣಿಗೆ ಸ್ವಲ್ಪ, ಯಾರಿದ್ದಾರೆ ಅಲ್ಲಿ? ಇಷ್ಟು ದಪ್ಪದ್ದು ಬೀಗ ಹಾಕಿದೆ, ಸ್ಕ್ಯಾನಿಂಗ್ ರೆಡಿ ಮಾಡ್ತಾ ಇದ್ದಾರೆ, ಆಫೀಸೇ ಓಪನ್ ಆಗಿಲ್ಲ, ಸ್ಕ್ಯಾನಿಂಗ್ ಎಲ್ಲಿಂದ ಮಾಡ್ತೀರಿ? ಏನಮ್ಮ ನಿಮ್ಗೆ ಈ ತರ ಮಾತಾಡ್ತಿರಲ್ಲಮ್ಮ? ಒಬ್ಬ ಮಿನಿಸ್ಟರ್ ನಿಮ್ ಮುಂದೆ ಬಂದ್ ನಿಂತಿದ್ರೆ ಇಷ್ಟು you take us for granted.
ಇದು
ನಿಮ್ ಬುದ್ಧಿವಂತಿಕೆ ನನ್ನ ಮೇಲೆ ಯಾಕಮ್ಮ ಪ್ರಯೋಗ ಮಾಡ್ತಾ ಇದ್ದೀರಿ? ಕೆಲ್ಸದ ಮೇಲೆ ಪ್ರಯೋಗ ಮಾಡಿ ಅಮ್ಮ ಪ್ಲೀಸ್. ನಾನು ನಿಮ್ಮಷ್ಟು ಬುದ್ಧಿವಂತನೂ ಅಲ್ಲ, ನಿಮ್ಮ ಈ ತರ ಬುದ್ಧಿವಂತಿಕೆ ಮಾತಿಗೆ ಜವಾಬ್ ಕೊಡುವಷ್ಟು ನನಗೆ ಬುದ್ಧಿ ಇಲ್ಲಮ್ಮ. ನಾನಲ್ಲಿ ಓಪನ್ ಯಾಕಾಗಿಲ್ಲ ಅಂತ ಕೇಳಿದ್ರೆ ಅದು ಬಿಟ್ಟು ಇನ್ನೆಲ್ಲ ಮಾತಾಡ್ತೀರಾ? ಏನ್ ರೆಕಾರ್ಡ್ ರೂಮ್ ಓಪನ್ ಇರ್ಬೇಕಾ ಬೇಡವಾ?
ಏನ್ ಹೇಳ್ಬೇಕು ನಿಮ್ಗೆ? ಬಾಯಿದೆ ಅಂತ ಏನಮ್ಮ ಮಾತಾಡ್ತೀರಿ? ಬಾಯಿ ಕೊಟ್ಟಿರೋದು ನಮ್ಗೆ ಕೆಲ್ಸಕ್ಕೆ ಬಾರದು ಮಾತಾಡ್ಲಿಕ್ಕ? ಬಂದ್ರೆ ನಾನೇನ್ ಮಾಡ್ಬೇಕು? ಅಲ್ಲ, ಅದು ತೋರ್ಸ ಏನಿದೆ ಇಲ್ಲಿ ಮಾಡಕ್ಕಾದ್ರೂ ಏನಿದೆ? ಯಾರಪ್ಪ ಅಲ್ಲಿ ಅವಾಗ್ಲೇ ಯಾರೇ ರೇ ಚೇತನ್ ಅಂದ್ರೆ ನೀವೇನಾ? ಎಲ್ಲಿ ಅವ್ರು ಇದಾರಾ? AC ಆಫೀಸಲ್ಲಿ. ನಿಮ್ಮ ಆಫೀಸಲ್ಲಿ ಚೇತನ್ ಅಂದ್ರೆ ಯಾರಮ್ಮ?
ಏ ಜಾಗ ಬಿಡ್ರಿ ಅಲ್ಲಿ.
ಹಾ, ಅವ್ರಿಗೆ ಹುಡ್ಕೊಂಡು ಇಲ್ಲಿವರೆಗೂ ಬಂದಿದ್ದೇನೆ. ಯಾಕಂದ್ರೆ ಅವ್ರು ಎಷ್ಟು ಫೇಮಸ್ ಇದ್ದಾರೆ ಅಂದ್ರೆ ಎಲ್ಲಾ ಕಡೆ ಹೇಳ್ತಾರೆ ಅವ್ರು ಎಷ್ಟು ಅವರ ಕಾರ್ಯವೈಖರಿ ಬಗ್ಗೆ ಕೊಂಡಾಡ್ತಾ ಇದ್ದಾರೆ ಜನ ಅವ್ರನ್ನ. ಅಪ್ಪ ಮಾತಾಡ್ತಾ ಇದೀನಲ್ಲಪ್ಪ, ನನ್ನ ಮನೆ ಕೆಲಸ ಮಾತಾಡ್ತಾ ಇದ್ದೀನಪ್ಪ, ನನ್ನ ಮನೆ ಕೆಲಸ ಮಾತಾಡ್ತಾ ಇದ್ದೀನಿ, ಸ್ವಂತ ಕೆಲ್ಸಕ್ಕೆ ಬಂದಿದ್ದೀನ. ಅವ್ರು ಯಾರು ಅಂತ ಅವ್ರದ್ದು ಒಂದು ದರ್ಶನ ಮಾಡ್ಬೇಕು ಅಂತ ಬಂದಿದ್ದೇನೆ. ಒಂದ್ ಕೆಲಸ ಮಾಡಿ ಅಮ್ಮ, ಕೂಡ ಬೋರ್ಡ್ ಹಾಕ್ಬಿಡಿ. ಇಷ್ಟು ಕೊಡದೆ ಇಲ್ಲಿ ಏನು ಕೆಲಸ ಆಗೋದಿಲ್ಲ, ಇದರಲ್ಲಿ ಇಷ್ಟು ಪರ್ಸೆಂಟೇಜ್ ಮಂತ್ರಿಗೆ ಹೋಗುತ್ತೆ, ಅದು ಹಾಕಿ ತಪ್ಪೇನಿಲ್ಲ. ಹಾ ಕೇಳಪ್ಪ, ಮಾತಾಡ.
ಸ್ವಾಮಿ.
ಏನಮ್ಮ ಪ್ರಾಬ್ಲಮ್?
ಸರ್, ಅದೇ ಅಲ್ಲಿಂದ ಅಹವಾಲ್ ಪತ್ರ ಬೇಕು ಅಂತ ಹೇಳಿರ್ತಾರೆ ಸರ್. ಯಾಕಂದರೆ ಕನ್ಸಲ್ಟೇಟ್ ಮಾಡ್ಬೇಕಲ್ಲ ಸರ್, ಎಷ್ಟು ಇದೆ.
ಹೌದು ನೋಡಿ, ಅವ್ರೇನು ತಪ್ಪು ಮಾಡಿದ್ರೆ ಏನು ನನಗೆ ಮಾಡಿ.
ಅರ್ಜಿ ಕೊಟ್ಟಿದ್ದೀನಿ, ಅರ್ಜಿ ಕೊಟ್ಟಿದ್ದೀನಿ ನೋಡಿ. ಅವ್ರ ಮೇಲೆ FIR ಮಾಡಿದ್ದೀನಿ ಸ್ವಾಮಿ.
ಆಯ್ತಪ್ಪ, ನನಗೆ ನೋಡಿಮ್ಮ, ಯಾವಾಗ ಕಳಿಸ್ಕೊಡ್ತೀರಾ ನನಗೆ ರಿಪೋರ್ಟ್? 2-3 ಡೇಸಲ್ಲಿ ಕಳಿಸ್. ಆಯ್ತು, ನಿಮ್ದೇನಿದೆ ಅಲ್ಲಿ ಕೊಡಿ.
ಸ್ವಾಮಿ, FIR ಮಾಡಿದ್ದೀನಿ ನಾನು.
ಬ್ರದರ್ ಹೇಳಿದ್ದೀನಿ ಅವ್ರಿಗೆ, ನನಗೆ ಎನ್ಕ್ವೈರಿ ಮಾಡಿ ರಿಪೋರ್ಟ್ ಕೊಡ್ಲಿಕ್ಕೆ ಹೇಳಿದ್ದೇನೆ. ನಿಮ್ದು ಡಾಕ್ಯುಮೆಂಟ್ ಅವ್ರು ಕೊಡಿ. ಹೇಳಿದ್ ಕೇಳಿಸ್ಕೊಳ್ಳಿ. ಬರೀ ನೀವ್ ಹೇಳಿದ್ ನಾವು ಕೇಳಿಸ್ಕೋತೀವಿ, ನಾವ್ ಹೇಳಿದ್ದು ಕೇಳಿಸ್ಕೊಳ್ಳೋ ಸೌಜನ್ಯ ತೋರಿಸಿ. ನಾನು ಅವ್ರಿಗೆ ಹೇಳಿದ್ದೇನೆ ಎನ್ಕ್ವೈರಿ ಮಾಡಿ ರಿಪೋರ್ಟ್ ಕೊಡ್ಲಿಕ್ಕೆ. ನಿಮ್ದು ಏನೇನು ಡಾಕ್ಯುಮೆಂಟ್ ಇದೆ ಅಲ್ಲಿ ಕೊಡಿ. ತಪ್ಪು ಮಾಡಿದ್ರೆ ಅವ್ರು ರಿಪೋರ್ಟ್ ಕೊಡ್ಲಿ, ನಾನು ನೋಡ್ತೀನಿ. ಏನ್ ಮಾತಾಡಕ್ ಏನು ಇಲ್ಲ. ಅವ್ರು ಕೇಳಿದ್ರೆ ನಾನು ಕೇಳೋದೊಂದು, ಅವ್ರು ಏನೋ ಉತ್ತರ ಕೊಡ್ತಾರೆ, ಪ್ರಯೋಜನನೇ ಇಲ್ಲ.
ಬನ್ನಿ.
ಅವ್ರ ಬುದ್ಧಿವಂತಿಕೆ ನನ್ನ ಮೇಲೆ ಪ್ರಯೋಗ ಮಾಡ್ತಾರೆ. ಅದನ್ನ ನಾನು ಅಷ್ಟು ಬುದ್ಧಿವಂತಿಕೆ ನಮಗಿಲ್ಲ. ಇವರ ಬುದ್ಧಿವಂತಿಕೆ ಮಾತು.
ಇಲ್ಲ, 11 ಗಂಟೆ ಆಗ್ಬೇಕಲ್ಲ.
ನಾನು ಬಂದಾಗ ಅಂತೂ ಆಲ್ಮೋಸ್ಟ್ ಝೀರೋ ಇತ್ತು.
ಇಲ್ಲ ಸರ್. ಮಾಡಿ.
ಒಂದು 10 ನಿಮಿಷ ಆದ್ಮೇಲೆ ಕೆಲವರು ಬಂದ್ರು.
ಅದೇ ಹೇಳ್ರಿ.
ಅಲ್ಲಿ ತೆಗೆದು ಇಟ್ಕೊಂಡು ಅವರು ನನ್ನ ಮುಂದೆ ಕೆಲವರು ಸೈನ್ ಹಾಕಿದ್ರು, ಆಯ್ತು ಅಂತ ನಾನೇ ಬಿಟ್ಟೆ. ನೋಡಿ, ಬಯೋಮೆಟ್ರಿಕ್ ಇದೆ. ನಾನು ಬಂದಾಗ ಇಲ್ಲಿಂದ ಇಷ್ಟು ಪ್ರತಿಯೊಂದು ಆಫೀಸು ಹೋಗಿದ್ದೇನೆ, ಒಬ್ರು ಇಲ್ಲ, ಝೀರೋ. ನಾನು ಏನೋ ಅಟ್ಲೀಸ್ಟ್ ಅರ್ಧ ಜನನೂ ಕೂಡ ಇಲ್ಲ, ನೊಣ ಕೂಡ.